ಮೇಲೆ ಧೋ ಅಂತ ಮಳೆ, ಕೆಳಗೆ ರಾಕ್ಷಸ ಅವತಾರದ ಹೊಳೆ. ಬರೇ ಏಳ್ರಿ ಏಳ್ರಿ ಅಂದ್ರ ಎಲ್ಲಿಗೆ ಹೋಗೋದ್ರಿ? ಎಲ್ಲಿಯೂ ಹೋಗೋಕೆ ನಮಗೆ ಜಾಗ ಇಲ್ಲ ಎಂದು ಸರ್ಕಾರಕ್ಕೆ ಸರಿಯಾಗಿ ಜಾಡಿಸಿದ ಸುಧಾಕರ್ ಬಂಡು ಪೂಜೇರಿ. ಎಸ್ ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಚಿಂಚಲಿ ಪಟ್ಟಣದ ಸುತ್ತಮುತ್ತ ಸಡಿಲು ಬಿಡದೆ ನಿರಂತರ ಮಳೆ ಆಗುತ್ತಿದ್ದರಿಂದ ರೈತರು ನೆಮ್ಮದಿ ಕಳೆದುಕೊಂಡು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ನಮಗೆ ಗುಡಿ ಗುಂಡಾರ ಇದ್ದಾವೆ, ನಾವು ಎಲ್ಲಿಯಾದ್ರೂ ಊಟ ಮಾಡುತ್ತೇವೆ. ನಮಗೆ ಊಟ ಮಾಡೋಕೆ ಚಿಂಚಲಿ ಮಾಯಕ್ಕನ ಗುಡಿ ಇದೆ. ಆದ್ರೆ ದನಗಳ ಪರಿಸ್ಥಿತಿ ಹೇಗೆ? ಲಕ್ಷಾಂತರ ರೂಪಾಯಿ ಕಿಮ್ಮತ್ತಿನ ದನಗಳು ಇವೆ, ಅವುಗಳಿಗೆ ಬೆಚ್ಚಗೆ ಬೇಕು. ದನ ತೊಯ್ದ್ರೆ ಮೇವು ತಿನ್ನೋದಿಲ್ಲ. ನಾವು ನಿಮಗೆ ಹಾಲು ಮತ್ತು ಕಾಯಿಪಲ್ಯ ಹಿಡಿದು 11 ತಿಂಗಳು 20 ದಿನ ಹಿಡಿಯುತ್ತೇವೆ. ಆದ್ರೆ ನೀವು 10 ದಿನ ನಮ್ಮನ್ನ ಹಿಡಿಯೋಕ್ಕಾಗಲ್ಲ ಅಂದ್ರೆ ಏನರ್ಥ? ಮೊದಲೇ ನಿಮ್ಮ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಸರ್ಕಾರಕ್ಕೆ ತಿವಿದ್ರು. ಸ್ಥಳೀಯ ಮುಖಂಡ ರಾಘು ಖಿಲಾರಿ ಮಾತನಾಡಿ, ನಮಗೆ ಶಾಶ್ವತ ಪರಿಹಾರದ ವ್ಯವಸ್ಥೆ ಕಲ್ಪಿಸಿ, ಪ್ರತಿ ವರ್ಷ ಅದೇ ರಾಗ ಅದೇ ಹಾಡಾಗಿದೆ. ಹೊಲ ಗದ್ದೆಗಳು ಜಲಾವೃತಗೊಂಡಿವೆ. ಹಲವು ಪಟ್ಟಣ ಪ್ರದೇಶ ಗ್ರಾಮಗಳಿಗೆ ನೀರು ಹರಿದು ಜನಜೀವನ ಅಸ್ತವ್ಯಸ್ತವಾಗಿದೆ. ಆದ್ದರಿಂದ ಸರ್ಕಾರ ಈ ಕೂಡಲೇ ಎಚ್ಚೆತ್ತು ಕಾಳಜಿ ಕೇಂದ್ರ, ಗಂಜಿ ಕೇಂದ್ರ ಇನ್ನಿತರ ರೂಪದಲ್ಲಿ ಬಡ ರೈತ ಕುಟುಂಬಗಳಿಗೆ ನೆರವಾಗಬೇಕು ಅಂತ ಸರ್ಕಾರಕ್ಕೆ ಆಗ್ರಹ ಪಡಿಸಿದ್ರು. Bureau report, TV3 news Kannada, Raibag.
ನಾ 12,000 ಎಕರೆ ಖರ್ಚು ಮಾಡಿದ್ರು ಗೊಂಜಾಳ ಹೆಂಗಾಗೈತ್ ನೋಡು ನನ್ನ ಜನ್ಮ. ಯಾರ ಈ ಕಡೆ ದಿಕ್ಕಿಲ್ದಂಗ ಆಗೈತ್ರು ನಮ್ಮಲ. 3 ತಿಂಗಳು ಬರಗಾಲ ಬಿದ್ರ ಯಾವ ನೋಡ್ಲಿಲ್ಲ, ಮಳೆಗಾಲ ಬಂದ್ರು ಯಾವ ನೋಡ್ಬಲ್ರು. ಯಾರ್ ಮಾಡುದು ನಮ್ ಪರಿಸ್ಥಿತಿ? ನಮ್ ಯಾರು ಹೇಳೋರು ಕೇಳೋರು ಇಲ್ಲ ಆಗಿದಾರು. ಸಿಎಂ ಎಲ್ಲಿದ್ರು ಬಾರೋ ರಾಯಬಾಗ ತಾಲೂಕಕ್ಕ. ಯಾರ್ ಮಾಡುದು ಪರಿಹಾರ ಕೊಡುವ ಅನ್ನೋದು ಗೊಂಜಾಳ ನೋಡ್ರು ಅದ ನೋಡ್ರು. ಯಾರ್ ಮಾಡುದು ದನ ಕರಿಂದ.
ಕರ್ನಾಟಕ ಸರ್ಕಾರ ತಂದು ಬರ್ದು ಬಂದ ಬರೇ ಹೇಳ್ರಿ ಹೇಳ್ರಿ ತನ ಅದಾರ. ಹೇಳ್ರಿ ಅಂದ್ರೆ ಎಲ್ಲಿ ಹೋಗೋದು? ನಮಗೆ ಜಾಗ ಇಲ್ಲ ಎಲ್ಲಿ ಹೋಗಾಕ. ಮತ್ತು ಈಗ ಕರ್ನಾಟಕ ಸರ್ಕಾರ ಹೇಳೋದಂದ್ರೆ ನಿಮ್ಗೆ 11 ತಿಂಗಳು 20 ದಿನ ನಾವು ಹಿಡಿತೇವ. ಹಾಲು ಹಿಡ್ದು ಕಾಯಿಪಲ್ಯ ಎಲ್ಲಾನು ಬತ್ತು. ನಮ್ಮನ್ನ 10 ದಿನ ನೀವು ಗೌರ್ಮೆಂಟ್ ಸರ್ಕಾರ ಹಿಡ್ಯಾಕ ನಮ್ಗೆ ಏನಾಗತೈತೆ? ನಾವು ಈ ದನ ಕರ ತೊಂದು ಎಲ್ಲಿ ಹೋಗುನು? ನಮಗೊಂದ ಗುಡಿ ಗುಂಡಾರದಾಗ ಎಲ್ಲಾರು ಊಟ ಮಾಡ್ಯಾವ, ಚಿಂಚಲಿ ಮಾಯಕನ ಗುಡಿಯಾಗ ಊಟ ಮಾಡ್ಯಾವ. ಈ ದನಿಗೆ ಏನು ಹೇಳೋದು ನಾವು? ದನ ತೋರ್ಸ್ಕೊಂಡ್ರೆ ಮೇವು ತಿನ್ನಂಗಿಲ್ಲ, ಈ ದನಿಗೆ ಬೆಚ್ಚಗೆ ಬೇಕ. ನೀವು ಒಂದು ಕಳ್ಕಳಿ ವಿನಂತಿ ಮಾಡಿ ನಮ್ಗೆ ಗೌರ್ಮೆಂಟ್ ಜಾಗದಾಗ ಜರ ಪತ್ರೆ ಶೆಡ್ ಬಡ್ದು ಕೊಡ್ರಿ ನಮಗೆ. ನಿಮ್ಮ ಕೈ ಮುಗಿದು ನಾವು ಕೇಳ್ಕೊಂಡಂದ್ರೆ ಇದೆ. ತುಟ್ಟಿ ದನ ಅದಾವ ನಮ್ಮ, ಲಾಕ ದಿಡ್ ದಿಡ್ ಲಾಕದು ದನ ಅದಾವ. ಒಂದ್ ಜನ ಮಳೆ ನಿಂತು ಅಂದ್ರೆ ಏನ್ ಪರಿಸ್ಥಿತಿ ಆಗತೈತೆ? ನೀವೇ ನಮ್ಗೇನು ಪರಿಹಾರ ಕೊಡೋರ್ದ್ರಿ? ಪೈಲೆ ನಿಮ್ಗೆ ಗೌರ್ಮೆಂಟ್ ಕಡೆ ರೊಕ್ಕಿಲ್ಲ ಆಗೈತೆ. ನಮ್ಮದು ಇದೊಂದು ಕೇಳಿ ನಿಮ್ಗೆ ವಿನಂತಿ ಮಾಡಿ ಹೇಳ್ತೇನೆ.
ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಸಮಸ್ತ ರಾಯಬಾಗ ತಾಲೂಕಿನ ಮತ್ತು ಚಿಂಚಲಿ ಪಟ್ಟಣದ ರೈತರ ಪರವಾಗಿ ಮನವಿ ಮಾಡಿಕೊಳ್ಳೋದೇನೆಂದ್ರೆ, ನಿಮಗೆ ಈಗಾಗಲೇ ಗೊತ್ತಿದ್ದಂಗೆ ಎಲ್ಲ ಕಡೆ ನೆರೆ ಹಾವಳಿ ಇಂದ ರೈತರಿಗೆ ಒಂದ ಹತ್ತಂಗಿಲ್ಲ ಜೀವನಕ್ಕೆ. ಮುಂಜಾನೆ ಎದ್ರೆ ಸಾಯಂಕಾಲ ಮಟ್ಟ ಒಂದು ಕಾರ್ ಹಿಡ್ಕೊಂಡು ಉಪ್ಪು ಹಿಡ್ಕೊಂಡು ಮನುಷ್ಯಾಗ ಏನು ಅಡ್ಚಣೆ ಐತಿ ಅನ್ನೋದು ರೈತರಿಗೆ ಅಷ್ಟೇ ಗೊತ್ತಾ. ಅದಕ್ಕೆ ಎಲ್ಲ ರೈತರ ಪರವಾಗಿ ನಾ ಏನು ಕೇಳ್ಕೊತನಪ್ಪ ಅಂತಂದ್ರೆ, ನೀವು ಸಮಕ್ಷಮ ಇಲ್ಲಿ ಬರ್ರಿ, ಭೇಟಿ ಕೊಡ್ರಿ, ರೈತರ ಸಮಸ್ಯೆ ಏನೈತಿ ನೋಡ್ರಿ. ಮತ್ತು ಪ್ರತಿ ವರ್ಷ ಇದ ಇದ ಹೊಳಿ ಬರೋದು ಹೋಗೋದು, ಹೊಳಿ ಬರೋದು ಹೋಗೋದು ಭಾಳ ಸಮಸ್ಯೆ ಆಗತೈತಿ. ಇದರಿಂದ ನೀವು ಏನು ಮಾಡಪ್ಪ ಅಂದ್ರೆ, ಸಮಸ್ತ ಎಲ್ಲ ರೈತರ ಪರವಾಗಿ ಏನು ಕೇಳ್ಕೊಲ್ಪ ಅಂತಂದ್ರೆ, ನಿಮ್ಮದಾದ ಸರ್ಕಾರಗಳು ಕೆಲವೊಂದು ಏರಿಯಾದಾಗ ಜಾಗಗಳದಾವು, ಆ ರೈತರಿಗೆ ಆ ಜಾಗಗಳು ನಿಗದಿ ಮಾಡ್ರಿ. ಪ್ರತಿ ವರ್ಷ ಹಿಂಗೆ ಪ್ರವಾಹ ಹೆಚ್ಚಾತಂದ್ರೆ ಅಲ್ಲಿ ಹೋಗಿ ಇರ್ಪ ಅಂತ ಹೇಳ್ಕೊಕ ಒಂದು ಇದನ್ನ ಆಗ್ತೈತಿ. ಅದರಿಂದ ನೀವು ಬರೀ ಗಂಜಿ ಕೊಟ್ರೆ ಆಗಂಗಿಲ್ಲ, ಅವ್ರಿಗೆ ಸ್ಥಳದಾತು, ದನ ಕರುಗಳು ಇರಾಕ ವ್ಯವಸ್ಥೆ ಆತು. ಪ್ರತಿ ವರ್ಷ ಭಾಳ ಹೊಳಿ ಏರಾಕೈತಪ್ಪ ಅಥವಾ ಪ್ರವಾಹ ಹೆಚ್ಚಾಯ್ತಂದ್ರೆ ಅಲ್ಲಿ ಹೋಗಿ ಇಳ್ಕೊಂಥದ್ದು ಒಂದು ವ್ಯವಸ್ಥೆ ಮಾಡ್ಬೇಕಂದ ಈ ಸಮಸ್ತ ರೈತರ ಪರವಾಗಿ ತಮ್ಮಲ್ಲಿ ಕಳ್ಕಳಿ ವಿನಂತಿ ಮಾಡ್ಕೋತಾನೆ.